ಹಾಯ್ ವೀಕ್ಷಕರೇ, Rising Kannada YouTube ಚಾನಲ್ಗೆ ಸ್ವಾಗತ. dboss darshan ಅಭಿನಯದ kateera cinema 50 ದಿನ ಪೂರೈಸಿ ಸಕ್ಸಸ್ಫುಲ್ ರನ್ ಕಂಡಿದೆ. ಈ ನಡುವೆ ಒಂದಲ್ಲ ಒಂದು ವಿಚಾರಕ್ಕೆ darshan ಹಾಗೂ kateera cinema ತಂಡ ಸುದ್ದಿ ಆಗ್ತಾನೇ ಇದೆ. ಇದೀಗ ನಟಿ aradhana ram ಸರದಿಯಾಗಿದೆ. ಹಿರಿಯ ನಟಿ malashree ಮಗಳು kateera ಸಿನಿಮಾದಲ್ಲಿ darshanಗೆ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ದವರು. ಮೊದಲ ಸಿನಿಮಾದಲ್ಲಿ ಒಳ್ಳೆ ನಟನೆ ತೋರಿಸಿ ಸೈ ಎನಿಸ್ಕೊಂಡಿದ್ದವರು aradhana ram. Kateera ಸಿನಿಮಾದಲ್ಲಿ ಪಕ್ಕಾ ಹಳ್ಳಿ ಹುಡುಗಿ ರೋಲ್ ಮಾಡಿದ್ದ ಆರಾಧನಾ ಈಗ ಸಖತ್ ಆರ್ಟ್ ಅವತಾರ ತೋರಿಸಿದ್ದಾರೆ. aradhana ram ತಮ್ಮ ಹೊಸ ಅವತಾರದ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಹಬ್ಬ, ಇವರೇನಾ kateera heroin ಅಂತ ಹುಬ್ಬೇರಿಸ್ತಾ ಇದ್ದಾರೆ. ಆ ಲೆವೆಲ್ಗೆ Aradhana Ram bold and beautiful ಫೋಟೋಗಳನ್ನು ಸದ್ದು ಮಾಡ್ತಾ ಇದ್ದಾವೆ. ಎಸ್, ನೋಡಿದ್ರಲ್ಲ kateera heroin ಚಿತ್ರದ Aradhana Ram hot and beautiful photos. ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರು, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಬ್ಯೂಟಿಫುಲ್ ಸ್ಟೋರಿ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.